So welcome back to the Roni YouTube channel guys. Actually ಇವತ್ತಿನ ಡೇ ಬಂದು ಫೋರ್ ಆಗಿದೆ. ಏನಕ್ಕೆ ಅಂದರೆ ನಾವು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಫೋರ್ ಡೇಸ್ ಆಯಿತು. ಅಂದರೆ ಫಸ್ಟ್ ಡೇ ಬಂದರು, ಚೆಕಪ್ ಎಲ್ಲ ಆಯಿತು, ಸೊ ಅದಾಯಿತು. ಸೊ ನೆಕ್ಸ್ಟ್ ಡೇ ಬಂದರು, ಬ್ಲಡ್ ತುಂಬಿದ್ರು. ಸೊ ಅದಾದಮೇಲೆ ಒಂದಿನ ಫುಲ್ ಆಯಿತು. ಅದಾಗಿದೆ ನೆಕ್ಸ್ಟ್ ಡೇ ಡೆಲಿವರಿ ಮಾಡಿದ್ರು. ಸೊ ಅದಾದಮೇಲೆ ಇವತ್ತಿನ ದಿನ ಸೊ ಡೆಲಿವರಿ ಆಗಿ ಟೂ ಡೇಸ್ ಆಗೋಯ್ತಾ?
ಶನಿವಾರ.
ಹಾಂ, ಯಾ, ಶನಿವಾರ ಡೆಲಿವರಿ ಆಗಿದ್ದು, ಇವತ್ತು ಬಂದು Monday. So almost one two days ಆಗೇ ಹೋಯ್ತು ಗೈಸ್,
ಯಾಕೆಂದ್ರೆ ನಮ್ಮ ಪಾಪ ಹುಟ್ಟಿದ್ದು ಬೆಳಗಿನ ಜಾವ ಅಲ್ವಾ?
ಅಲ್ವಾ? ಸೊ ನಮ್ಮ ಪಾಪು ಹುಟ್ಟಿದ್ದು ಬೆಳಗಿನ ಜಾವ. ಸೊ ಸೂರ್ಯೋದಯ ಹುಟ್ಟೋ ಅಂಥ ಟೈಮಲ್ಲಿ ನಮ್ಮ ಪಾಪು ಹುಟ್ಟಿದ್ದು. ಇವಾಗ ನೋಡ್ರಿ, ಇವಾಗ ಬ್ರೇಕ್ಫಾಸ್ಟ್ ಬಂದಿದೆ. ಸೊ ಬ್ರೇಕ್ಫಾಸ್ಟ್ ಬಂದಿದೆ, ದೋಸೆ, ಇಡ್ಲಿ, ಸೊ ದೋಸೆ ಮತ್ತು ಸಾರು ಮತ್ತು ಚಟ್ನಿ ಇದೆ. ಇವಾಗ ನಾನು ಇವಳಿಗೆ ತಿನ್ನಿಸ್ಬೇಕು. ಸೊ ಡಾಕ್ಟರ್ ಹೇಳಿದ್ದಾರೆ ನಾರ್ಮಲ್ ಫುಡ್ ಮಾಡ್ಕೊಂಡು ಹೋಗಿ, ಸೊ ಜಾಸ್ತಿ ಖಾರ ಗೀರ ಏನೋ ಎಲ್ಲ ತಿನ್ನೋಕ್ಕೆ ಹೋಗಬೇಡಿ ಅಂತ. ಓಕೆ, ಸೊ ಇವಾಗ ನಾನು ಅವಳನ್ನ ಎದ್ದೇಳಿಸಿ ಇವಾಗ ತಿಂಡಿ ತಿನ್ನಿಸ್ಬೇಕು. ನಮ್ಮ ಪಾಪುಗೆ ಇವಾಗ ರೀ ಇವಾಗ ಜಸ್ಟ್ ಹಾಲು ಕುಡಿಸಿ ಮಲಗಿಸಿದ್ದೀನಿ. ಸಿಕ್ಕಾಪಟ್ಟೆ ಅಳ್ತಾ ಇತ್ತು. ಆ್ಯಕ್ಚುಲಿ ನಮ್ಮ ಪಾಪು ಅಷ್ಟು ಅಳೋದು ಇದುವರೆಗೂ ಅಂದರೆ ನೆನ್ನೆ ಮೊನ್ನೆಯಿಂದ ನಾನು ನೋಡೇ ಇರಲಿಲ್ಲ. ಏನಕ್ಕೆ ಅಳ್ತಿದೆ ಏನಕ್ಕೆ ಅಳ್ತಿದೆ ಅಂತ ನೋಡಿದ್ರೆ ಸ್ವಲ್ಪ ಇರುವೆ ಗಿರುವೆನೋ ಕಚ್ಕಿಚ್ಚಿತ್ತ ಅಂತ ನೋಡಿದೆ ಎಲ್ಲ ಕಡೆ. ಸೊ ಇಲ್ಲ, ಯೂರಿನ್ ಗೀರಿನ್ ಹೋಗಿದ್ರೆ ಅದು ಒದ್ದೆ ಆಗಿರ್ತದಲ್ಲ, ಅದಕ್ಕೆ ನಮ್ಮ ಕ್ಲೀನ್ ಅಂದರೆ ಕ್ಲೀನು, ಅದಕ್ಕೊಂಚೂರು ಗಲೀಜಿರಬಾರ್ದು, ಅದಕ್ಕೊಂಚೂರು ಒದ್ದೆ ಇರಬಾರ್ದು. ಸೊ ಹಾಗಾಗಿನೇ ನೋಡಿದೆ ಯೂರಿನ್ ಗೀರಿನ್ ಏನಾದ್ರು ಮಾಡಿತ್ತಾ ಅಂತ. ಸೊ ಅದು ಏನೂ ಮಾಡಿರಲಿಲ್ಲ. ಅದನ್ನು ಏನಕ್ಕೆ ಅಳ್ತೈತೆ ಏನಕ್ಕೆ ಅಳ್ತೈತೆ ಅಂತ ನೋಡಿದೆ, ಪಾಪ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಿತ್ತು ಅದಕ್ಕೆ. ಸೊ ನಿನ್ನೆ ನೈಟು ಟು ಟು ಅವರ್ಸ್ಗೆ ಒಂದೊಂದು ಸಲ ಕೊಟ್ಟಿದ್ವಿ, ಬಟ್ ಒನ್ ಟೈಮ್ ಮಾತ್ರ ಕೊಡೋಕ್ಕಾಗಲಿಲ್ಲ, ಏನಕ್ಕೆ ಸಿಕ್ಕಾಪಟ್ಟೆ ನಿದ್ದೆ ಬಂದುಬಿಟ್ಟಿತ್ತು. ಸೊ ಹಾಗಾಗಿ ಅದಾದಮೇಲೆ ನಾವು ನೋಡಿದೆ, ಓ ಪಕ್ಕ ಇದು ಹೊಟ್ಟೆ ಹಸಿತೈತೆ ಅಂತ ಅಂದ್ಕೊಂಡು ಎತ್ತಿ ಹಾಲು ನಾನು ಇದು ಮಾಡಿ ಪೌಡರ್ ಹಾಲನ್ನ ಮಿಕ್ಸ್ ಮಾಡೋ ತನಕನೂ ಕಾಯಲಿಲ್ಲ ಪಾಪ, ಹೊಸಿ ಅಳ್ತಿರ್ಲಿಲ್ಲ. ನನಗೆ ಅಯ್ಯೋ ಅನ್ಸ್ಬಿಡ್ತು. ಅದಕ್ಕೋಸ್ಕರ ಪಟ್ ಪಟ್ ಅಂತ ನೀಟಾಗೆಲ್ಲ ಹಾಲೆಲ್ಲ ಕನ್ಸಿ ಕನ್ಸಿಸ್ಟೆನ್ಸಿ ಮಾಡಿಕೊಂಡು ಆಮೇಲೆ ತೊಡೆ ಮೇಲೆ ಕುಣಿಸ್ಕೊಂಡು ಕುಡಿಸ್ದೆ. ಆವಾಗ ಒಂದೇ ಒಂದು ಡ್ರಾಪ್ ಹೋಗಿದ ತಕ್ಷಣ ಅಳು ನಿಲ್ಲಿಸ್ಬಿಡ್ತು. ಆವಾಗ ಅಂದ್ಕೊಂಡೆ, ಪಾಪ ನಾವಾದರೆ ಹೇಳ್ತೀವಿ ಹೊಟ್ಟೆ ಹಸಿದ್ರೆ ಎಲ್ಲ, ಬಟ್ ಆ ಪಾಪು ಏನು ಹೇಳುತ್ತೆ? ಸೊ ಅದೇ ನಾವು ಅರ್ಥ ಮಾಡ್ಕೋಬೇಕು, ಟು ಟು ಅವರ್ಸ್ಗೂ ಒಂದೊಂದ್ಸಲ ಕೊಡಲೇಬೇಕು. ಆವಾಗ ಅಂದ್ಕೊಂಡೆ ಒನ್ ಟೈಮ್ ಊಟ ಮಿಸ್ ಆದರೂ ಪಾಪುಗೆ ಏನಾಗುತ್ತೆ ಅಂತ. ಅದಕ್ಕೇ ಇನ್ನು ಮುಂದೆ ಮಿಸ್ ಮಾಡೋಕ್ಕೆ ಹೋಗ್ಬಾರ್ದು ಗೈಸ್. ಕಮಾನ್ let's go. ಇವಾಗ ಹೋಗ್ಬಿಟ್ಟು ಅವ್ರಿಗೆ ತಿಂಡಿ ತಿನ್ಸೋಣ. ಪಾಪ ಆರಾಮಾಗಿ ಮಲಗಿದೆ, ಅದನ್ನು ಮಲಗಿಸ್ಬಿಟ್ಟೋಣ. ಓಕೆ ಬನ್ನಿ, ನಾನು ನಿಮಗೆ ತಿಂಡಿ ಮಾಡ್ಬೇಕಾದ್ರೆ ಸಿಗ್ತೀನಿ ಗೈಸ್. ಈಗ ಒಂದು ಹೊಸ ಗೋಲ್ಕ ಬಂದಿದೆ. ಏನಂತಂದರೆ ಈಗ ಮಗು ನೋಡೋಕೆ ಬಂದವರೆಲ್ಲ ಸೊ ಅಮೌಂಟ್ ಹಾಕ್ತಾರಲ್ಲ, ಅಲ್ಲ, ಸೊ ಅದೆಲ್ಲ ಸೇವ್ ಮಾಡಿಕೊಂಡು ಸೊ ಮಗುಗೆ ಏನಾದರೂ ಮಾಡಿಸ್ಕೋಣ ಅಂತ ಅಂದ್ಬಿಟ್ಟು ಈ ಗೋಲ್ಕನ ತೊಗೊಬಂದಿದ್ದಾರೆ ಅಮ್ಮಮ್ಮ ಹೋಗ್ಬಿಟ್ಟು. ಸೊ ಈಗ ಆಲ್ರೆಡಿ ಒಬ್ಬರು ಇನ್ನೂರು ರೂಪಾಯಿ ಕೊಟ್ಟಿದ್ರು. ಸೊ ಅದಾದಮೇಲೆ ಇಲ್ಲಿ ನೂರು ರೂಪಾಯಿ ಹೋಗ್ತಾ ಇದೆ. ಅದಾದಮೇಲೆ ನಮ್ಮ ಅಣ್ಣ ಮತ್ತು ಅತ್ತಿಗೆ ಸಾವಿರ ರೂಪಾಯಿ ಕೊಟ್ಟಿದ್ರು. ಟೋಟಲಾಗಿ ನೋಡೋಣ ಎಷ್ಟಾಗುತ್ತೆ ಅಂತ. ಒಂದು ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ, ಅದು ಬರೋ ತನಕನೂ ನೋಡೋಣ ಎಷ್ಟು ಎಷ್ಟು ವರ್ಷ ಇದು ಎಷ್ಟು ಮನಿ ಸೇವ್ ಆಗುತ್ತೆ ಅಂತ. ಪಾಪು ದುಡಿಮೆ.
ನಾಮಕರಣ ತನಕ ಹೊಡೆಯೋದು ಬೇಡ ಅದನ್ನ.
ಏ ನಾನು ತಂದು.
ವರ್ಷದ ಬರ್ತಡೆ.
ಅದೇ ಒಂದು ವರ್ಷ ಗೈಸ್ ನೋಡ್ರಿ. ಹಾಂ, ಇಲ್ಲಿ ಮೂರು ಜನ ಕೊಟ್ಟಿದ್ರು. ಸೊ ಮೂರು ಜನ ಅಮೌಂಟು ಸಹ ನಾನು ಇಲ್ಲಿ ಹಾಕಿದ್ದೀನಿ. ಇದು ಪ್ರೂಫು. ಮುದ್ದು
ಅಲ್ಲ, ಅಮ್ಮ ಮಾತ್ರ ಬೇಬಿ ಪಿಂಕ್ ಕಲರ್ ತಂದರೆ.
ನಾವು ಯಾವುದು ಖರ್ಚು ಮಾಡ್ಕೊಂಡಿಲ್ಲ ಅಂತ. ಓಕೆ, ಪ್ರತಿಯೊಂದು ಅಮೌಂಟ್ ಹಾಕ್ಬೇಕಾದ್ರೆ ವೀಡಿಯೋ ಮಾಡ್ಕೊಂಡು ಹಾಕೋಣ.
ಹ್ಞೂ ಹ್ಞೂ ಅವಾಗ ನಮಗೆ ಲೆಕ್ಕ ಸಿಕ್ಬಿಡುತ್ತೆ ಎಷ್ಟಾಗ್ಬಿಡುತ್ತೆ ಅಂತ.
ಓಕೆ, ಹ್ಞೂ, ನಮಗೂ ಲೆಕ್ಕ ಸಿಗುತ್ತೆ, ಜನಗಳಿಗೂ ಲೆಕ್ಕ ಸಿಗುತ್ತೆ. ಹಾಂ ಹಾಂ ಹಾಂ
ಬೇಗ ಬೆಳಗ್ಗೆ, ನಿನ್ನೆ ಬೆಳಿಗ್ಗೆ ಬೇಗ ಬಂದ್ಬಿಟ್ಟು ಪುಣ್ಯ ಪುಣ್ಯ ಪಾಪ ಹೋಗೈತೆ ಬಾರಿ ಹೋಗೋಣ ಅಂದ್ಬಿಟ್ಟು.
ಹ್ಞೂ ಗೈಸ್ ಇಲ್ಲಿ ನೋಡಿ ಪಾಪು ನೋಡಕ್ ಬಂದಿದ್ದಾರೆ. ಸೊ ನಮ್ಮ ಮನೆ ಪಕ್ಕ ಅಂದರೆ ನೆನ್ನೆ ನಾವು ಬೆಡ್ ತಗೋಬೇಕಾದ್ರೆ ಕರ್ಕೋಗಿದ್ನಲ್ಲ ಅವರೇ ಇವರು, ಅವರಿಬ್ರು ಮಕ್ಕಳು. ಹ್ಞೂ
ಅಲ್ಲ ಆಯ್ ಮಾಡಲ್ಲಿ, ಅಲ್ಲ ಆಯ್ ಮಾಡಲ್ಲಿ, ಆಯ್ ಮಾಡಲ್ಲಿ.
ಪುಣ್ಯ ಆಯ್ ಮಾಡು, ಪುಣ್ಯ ಪುಣ್ಯ ಆಯ್ ಮಾಡು. ಆಮೇಲೆ ಕೈ ಎರಡು ಕೈ ಬಿಟ್ಬಿಡು, ಪಾಪ ಬಿಟ್ಬಿಡ್ತಾರೆ ಆಮೇಲೆ. ಫೈನಲ್ ಆಗಿ ಎದ್ದು ನಡೆಯುವಂಥ ಸ್ಟೇಜ್ ಬಂದಿದೆ. ಸೊ ಎದ್ದು ಒಂದು ನಾಲ್ಕೈದು ರೌಂಡ್ ಹೊಡ್ಕೊಂಡು ಬಂದು ಈಗ ಕೂತ್ಕೊಂಡಿದ್ದಾಳೆ. ಸೊ ಇದಾದ ಮತ್ತೆ ಇನ್ನೊಂದು ರೌಂಡ್ ಹೊಡೆದ್ಬಿಟ್ಟು ಹೋಗಿ ಮಲಗಿಸ್ಬಿಡ್ತೀನಿ ನಾನು. ಓಕೆನಾ? ನನ್ನ ಮುದ್ದು ಮಗಿ ಥರ ನೋಡೋಕ್ಕೆ ನನಗೆ ಇಷ್ಟನೇ ಇಲ್ಲ, ಎಷ್ಟು ಡೆಲ್ ಆಗಿಬಿಟ್ಟಿದ್ದಾಳೆ. ರಾತ್ರಿ ಫುಲ್ ನಿದ್ದೆನೇ ಮಾಡಿಲ್ಲ ಇವಳು.
ನಾವಿವತ್ತು ಹಾಸ್ಪಿಟ್ಲಲ್ಲಿ ಫೋರ್ ಡೇಸ್ ಕಳೆದಿದ್ದೀವಿ. ಫೋ ಡೆಲಿವರಿ ಆಗಿ ಎರಡು ದಿನ ಆಯಿತು.
ಡೆಲಿವರಿ ಆಗಿ ಎರಡು ದಿನ ಆಯಿತು.
ಡೆಲಿವರಿಗಿಂತ ಮುಂಚೆ ಬಂದಿದ್ದು ಎರಡು ದಿನ. ಆ ಎರಡು ದಿನದಲ್ಲಿ ನಿನ್ನೆ ಮಾತ್ರ ಫುಲ್ ರಿಸ್ಕ್ ಇತ್ತು ಇಬ್ರಿಗೂ. ಫುಲ್ ಎಲ್ಲ ಅವರೇ ಮಗು ನೋಡ್ಕೊಂಡಿದ್ದಾರೆ. ಈಗ ಮಗುಗೂ ಹಾಲು ಕುಡಿಸ್ತಿದ್ದಾರೆ ನೋಡಿ.
ನೋಡಿ ಗಾಯ್ಸ್, ದಿನ ರೋಟೀನು ಇದು. ನಾನು ಎತ್ಕೊಂಡ್ರೆ ಮಾತ್ರ ಸಮಾಧಾನ ಆಗೋದು, ಇಲ್ಲ ಅಂತಂದರೆ ಅಳ್ತಾ ಕೂರುತ್ತೆ. ಸೊ ಇವಾಗ ಸದ್ಯಕ್ಕೆ ಪೌಡರ್ ಹಾಲು ಕೊಟ್ಟಿದ್ದಾರೆ ಒಂದು ತ್ರೀ ಟು ಫೋರ್ ಡೇಸ್ ತನಕ. ಸೊ ಹಾಗಾಗಿ ತ್ರೀ ಟು ಫೋರ್ ಡೇಸ್ ತನಕ ಪೌಡ್ರ್ ಹಾಲು ಕುಡಿಸಿ, ಅದಾದಮೇಲೆ ಮದರ್ ಹಾಲು ಕುಡಿಸಿ ಅಂತ ಅಂದ್ಕೊಂಡು ಹೇಳಿದ್ದಾರೆ. ಅದಕ್ಕೆ ಪೌಡರ್ ಹಾಲು ಕುಡಿಸ್ತಾ ಇದ್ದೀನಿ. ಗೈಸ್ ಇಲ್ಲಿ ನೋಡಿ ಏನು ಮಾಡ್ತಾವಳೆ.
ಎಸಿತೀನಿ ಬಾ,
ನಾನಲ್ಲಿ ಅವಳ ಜೊತೆ ಮಾತಾಡೋಕ್ಕೆ ಬರ್ಬೇಕಂತ. ಈ ಮುಚ್ಕೊಂಡು ಮಡಿಗೆ ಇದೆಲ್ಲ ಆಟ ಆಡ್ಬೇಡ, ಬೇಡ.
ಎಸಿ ಎಸಿತೀನಿ ಬಂದ್ಬಿಡು. ಈಚೆಗೆ ಎಸ್ದು ಬಿಡ್ತೀನಿ. ಎಲ್ಲಿ ಹೋಗ ಅಲ್ಲೇ ಹೋಗು.
ಪಾಪ ಪಾಪ ಅಳ್ತೈತೆ ನೋಡು. ಯಾಕವ್ವ ಯಾಕವ್ವ ಅಳೋದು ನೀನು? ಈಗ ಫೈನಲಿ ನಾವು ಅಂದರೆ ಮಧ್ಯಾಹ್ನ ತನಕ ರೆಸ್ಟ್ ಮಾಡಿದ್ವಿ. ಸೊ ಮಧ್ಯಾಹ್ನ ಮಧ್ಯಾಹ್ನ ತನಕ ಮಗು ಜೊತೆ ಆಟ ಆಡ್ಕೊಂಡು ಇವಾಗ ನಾನು ಊಟ ತಗೊಂಬರಕ್ಕೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಟೈಮ್ ಬಂದು ಒಂದು ಗಂಟೆ ಹತ್ತತ್ರ ಹೋಗಿದೆ ಗೈಸ್. ಬನ್ನಿ ಹೋಗೋಣ, ಬೇಗ ಬೇಗ ಊಟ ಮಾಡ್ಸೋಣ. ಏನಕ್ಕೆ ಅಂತಂದರೆ ಟ್ಯಾಬ್ಲೆಟ್ಸ್ ತೊಗೋಬೇಕು ಗೈಸ್ ಅವಳು, ಅದಕ್ಕೋಸ್ಕರನೇ. ಈಗ ಏನಾಯಿತು ಗೊತ್ತಾ, ನಾಳೆ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇವಾಗ ಪಾಪುಗೆ ಜಾಂಡೀಸ್ ಚೆಕ್ ಮಾಡಿಬಿಡೋಣ ಫಸ್ಟು ಅಂತ ಅಂದರು. ಸೊ ಆಯಿತು ಬಿಡಿ ಅಂತ ಅಂದ್ಕೊಂಡು ನಾನೇ ಕರ್ಕೊಂಡು ಹೋದೆ. ಸೊ ಹಾಗಾಗಿ ನಾನೇ ಕರ್ಕೊಂಡು ಹೋಗ್ಬಿಟ್ಟು ಕೂಣ್ಸಿದ್ರು. ಕೂಣಿಸ್ಬಿಟ್ಟು ಆ ಪಾಪು ಕೈನ ಫುಲ್ ಹಿಂಗೆ ಹೆಂಗೆ ಹಿಂಗೆ ಸೊ ಹಿಂಗೆ ಫುಲ್ಲು ಬೆರಳುಗಳೆಲ್ಲ ಕ್ಲೋಸ್ ಮಾಡಿ, ಇಲ್ಲೊಂದು ನರ ಇರ್ತದಲ್ಲ ಕೈಯಲ್ಲಿ, ಸೊ ಗ್ಲೂಕೋಸ್ ಎಲ್ಲ ಹಾಕ್ತಾರಲ್ಲ, ಅಲ್ಲಿ ಒಂದು ನರಕ್ಕೆ ಒಂದು ಇಂಜೆಕ್ಷನ್ ಥರ ಅಂದರೆ ಸೂಜಿ ಥರ ಕೊಟ್ಟು ಅಲ್ಲಿಂದ ಬ್ಲಡ್ ಎಳ್ಕೊತಿದ್ರು. ನನ್ನ ಕೈಲಂತೂ ನೋಡೋಕ್ಕಾಯ್ತಿರ್ಲಿಲ್ಲ. ಯಪ್ಪ, ಆ ಮಗು ಎಷ್ಟು ಕಿಚ್ಕೊಂಡು ಅಳ್ತು ಅಂತಂದರೆ ಯಪ್ಪ, ಅಷ್ಟಿಷ್ಟು ಅಳ್ಳಿಲ್ಲ ಗಾಯ್ಸ್, ಸಿಕ್ಕಾಪಟ್ಟೆ ಹತ್ಬಿಡ್ತು. ಆಮೇಲೆ ನಾನು ಅವರು ಸ್ವಲ್ಪ ಎತ್ಕೋತಾರೆ ಅಂತ ಅಂದ್ಕೊಂಡೆ, ನೋಡಿದ್ರೆ ಒಂದು ಆಲ್ಮೋಸ್ಟ್ ಒಂದು ಇಷ್ಟುದ್ದ ಬಂತು ಗಾಯ್ಸ್. ಇಷ್ಟುದ್ದ ಅಂತ ನಾನು ಹೇಳೋಕ್ಕಾಗಲ್ಲ, ಜಸ್ಟ್ ಒಂದು ಬೆರಳುದು ಒಂದು ಲೈನ್ ಮಾರ್ಕ್ ಇರ್ತದಲ್ಲ, ಸೊ ಅಲ್ಲಿ ತನಕ ಎತ್ಕೊಂಬಿಟ್ರು. ಸೊ ಆ ಥರ ಮಾಡಾಯಿತು ಗಾಯ್ಸ್. ಅದಾದಮೇಲೆ ಸಿಕ್ಕಾಪಟ್ಟೆ ಅಳ್ತಿತ್ತು. ನಾನು ಎತ್ಕೊಂಡು ಒಂದು ಎರಡು ಸಲ ನನ್ನ ವಾಯ್ಸ್ ಕೇಳಿದ ತಕ್ಷಣ ಸಮಾಧಾನ ಆಯಿತು. ಅವಾಗ ನನಗೆ ತುಂಬ ರಿಲೀಫ್ ಆಯಿತು. ಬಾ ಚಿಕ್ಕ ಚಿಕ್ಕ ಮಕ್ಳುಗಳಿಗೆಲ್ಲ ಇಂಜೆಕ್ಷನ್ನು ಕೊಡೋದು ಅದು ಇದು ನೆನ್ಸ್ಕೊಂಬಿಟ್ರೆ, ಕಣ್ಣಾರ ನೋಡ್ಬಿಟ್ರೆ ಯಪ್ಪ ಆಗಲ್ಲ, ತಡ್ಕೊಳಕ್ಕಾಗಲ್ಲ. ಸೊ ಆ ಥರ ಅನಿಸ್ಬಿಡ್ತು ನನಗಂತೂ. ಬನ್ನಿ ಇವಾಗ ನಾ ಅವ್ರದ್ದೆಲ್ಲ ಊಟ ಆಯಿತು, ನಂದು ಊಟ ಮಾಡಿಕೊಂಡು ನಾನು ನಿಮಗೆ ಸಿಗ್ತೀನಿ. ಓಕೆ.
ಆ್ಯಕ್ಚುಲಿ ಎಲ್ರಿಗೂ ಒಂದು second good morning guys. Actually ಇವತ್ತಿಗೆ ಇವತ್ತಿಗೆ ನಾವು ಈ ಹಾಸ್ಪಿಟಲ್ಗೆ ಬಂದು ಫೈವ್ ಡೇಸ್ ಹತ್ತತ್ರ ಆಗಿದೆ. ಇವತ್ತು ನಮ್ಮನ್ನ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ದಾರೆ. So discharge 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 so discharge ಮಾಡಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ಏನಕ್ಕೆ ಅಂತಂದರೆ ನಾವು ಎಲ್ಲರೂ ಸೇರಿ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ ಅನ್ನೋಂಥ ಒಂದು ಖುಷಿ ಇರುತ್ತೆ. ಬಟ್ ಅದೇ ಡಿಸ್ಚಾರ್ಜ್ ಅಂತ ಅಂದಾಗ ಕಣ್ಮುಂದೆ ಕಾಣಿಸೋದೇ ಬೇರೆ. ಏನು ಮಾಡೋಣ ಗಾಯ್ಸ್, ಇವಾಗ ಎಕ್ಸಾಕ್ಟ್ಲಿ ಏನು ಇವಾಗ ಆ್ಯಕ್ಚುಲಿ ಟೈಮ್ ಬಂದು ಏಳು ಇಪ್ಪತ್ನಾಲ್ಕು ಆಗಿದೆ. ಡಾಕ್ಟರ್ ಬರ್ತಾರೆ, ಡಾಕ್ಟರ್ ಬಂದ್ಬಿಟ್ಟು ಪಾಪ ಕಂಡೀಷನ್ ಮತ್ತು ನಮ್ಮ ವೈಫ್ ಕಂಡೀಷನ್, ಅದು ಸ್ಟಿಚಸ್ ಹಾಕಿದ್ದಾರಲ್ಲ, ಸೊ ಅದನ್ನು ನೋಡ್ತಾರೆ ಏನಾಗಿದೆ ಅಂತ. ಸೊ ಅದು ಆದಮೇಲೆ ಜಸ್ಟು ಏನೋ ಹೊಲಿಗೆ ಕಟ್ ಮಾಡ್ತೀನಿ ಅಂತೇನೋ ಹೇಳಿದ್ದಾರೆ, ನೋಡಬೇಕು. ಅದು ನೋಡ್ಬಿಟ್ಟು ಮತ್ತೆ ಫೈವ್ ಡೇಸ್ ಬರೋದಕ್ಕೆ ಹೇಳಿದ್ದಾರೆ. ಸೊ ಅದಕ್ಕೆ ನಾವು ಇವಾಗ ಇವಳನ್ನ ಮೈಸೂರಿಗೆ ಕಳಿಸ್ತಾ ಇಲ್ಲ, ನಮ್ಮ ಮನೇಲೇ ಉಳಿಸ್ಕೋತಾ ಇದ್ದೀವಿ. ಅದಾದಮೇಲೆ ಒಂದು ಫೈವ್ ಡೇಸ್ ಎಲ್ಲ ಇಲ್ಲೆಲ್ಲ ಚೆಕಪ್ ಆದಮೇಲೆ ಮತ್ತೆ ಸೀದಾ ಮೈಸೂರಿಗೆ ಕಳ್ಸೋಣ ಅಂತ ಪ್ಲ್ಯಾನ್ ಆಗಿದೆ. ಏನಕ್ಕೆ ಅಂತಂದರೆ ಮತ್ತೆ ಟ್ರಾವೆಲ್ ಟ್ರಾವೆಲ್ ಮಾಡೋದಕ್ಕೆ ಆಗಲ್ಲ ಗೈಸ್. ಆಮೇಲೆ ಅದಕ್ಕೋಸ್ಕರನೇ ಮಗು ಇಟ್ಕೊಂಡು ಮತ್ತು ಇವಳಿಗೂ ಸಿ ಸೆಕ್ಷನ್ ಆಗಿರೋದ್ರಿಂದ ಟ್ರಾವೆಲ್ ಜಾಸ್ತಿ ಮಾಡೋದು ಸೇಫ್ ಅಲ್ಲ. ಹಾಗಾಗಿನೇ ಇವಳಿಗೆ ನಾವು ಎಲ್ಲೂ ಕಳಿಸ್ತಾ ಇಲ್ಲ, ಸೀದಾ ಒಂದು ಫೈವ್ ಡೇಸ್ ಮಟ್ಟಿಗೆ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅದಾದಮೇಲೆ ಅವಳಿಗೆ ಅವ್ರ ಮನೆಗೆ ಕಳಿಸ್ಕೊಡ್ತೀವಿ ಗೈಸ್. ಇವತ್ತಿನ ದಿನ ಇಷ್ಟು ಅಂದರೆ ಇವಾಗ ಇಷ್ಟು ಅಪ್ಡೇಟ್ ಇದೆ, ಬಟ್ ಇನ್ನು ಏನೇ ಚೇಂಜಸ್ ಆಗುತ್ತೋ ಗೊತ್ತಿಲ್ಲ. ನಿನ್ನೆ ಪಾಪುಗೆ ಜಾಂಡೀಸ್ ಎಲ್ಲ ಚೆಕ್ ಮಾಡಿದ್ದಾರೆ. ಸೊ ಜಾಂಡೀಸು ನಾರ್ಮಲ್ ಆಗಿದೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಅದಾಗಿ ಒಂದು ಟೂ ತ್ರೀ ಅಂದರೆ ಇವತ್ತು ಒಂದು ಮಂಗಳವಾರ ಅಲ್ಲ, ಒಂದು ಯಾ ಮಂಗಳವಾರ ಇವತ್ತು. ಸೊ ಮಂಗಳವಾರ ಅಂತಂದ್ರೆ ಬುಧವಾರ, ಗುರುವಾರ, ಶುಕ್ರವಾರ, ಶುಕ್ರವಾರ ಶನಿವಾರ ಬಂದು ಜಾಂಡೀಸ್ ಇನ್ನೊಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ಅವಾಗ ಮತ್ತೆ ಕಮ್ಮಿ ಆಗಿದ್ರು ಆಗಿರ್ತದೆ, ಹೈ ಆಗಿದ್ರು ಆಗಿರ್ತದೆ, ಹೇಳೋಕ್ಕಾಗಲ್ಲ. ಸೊ ಒಂದು ಶನಿವಾರ ಸಪ್ರ ಶುಕ್ರವಾರ ಬಂದು ಒಂದ್ಸಲ ಚೆಕ್ ಮಾಡಿಸ್ಕೊಂಡು ಚೆಕ್ ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅದಕ್ಕೋಸ್ಕರ ಎರಡೂ ಕೆಲಸ ಒಟ್ಟಿಗೆ ಆಗುತ್ತೆ ಅನ್ನೋದೊಂದು ರೀಸನ್ಗೋಸ್ಕರ ಅವಳನ್ನ ನಾವು ಇಲ್ಲಿ ಇಸ್ಕೊತಾ ಇದ್ದೀವಿ. ಓಕೆನಾ ಗೈಸ್? ಈಗ hospital ಬಿಲ್ ಬಗ್ಗೆ ಮಾತಾಡೋಣ. ಸೊ hospital ಬಿಲ್ ಎಷ್ಟಾಗಿದೆ ಅಂತ ಎಕ್ಸಾಕ್ಟ್ಲಿ ಏನೂ ಗೊತ್ತಿಲ್ಲ. ನಾನು ಅಂದರೆ ಈ ಮೆಡಿಸನ್ನು ಮತ್ತು ಈ ಚೆಕಪ್ಪು ಅದಕ್ಕೆ ಇದಕ್ಕೆ ಅಂತ ಈಗ ಟೆನ್ ಒಂದು ಏಯ್ಟ್ ಏಯ್ಟ್ ಟು ನೈನ್ ತನಕ ಕಟ್ಟಿದ್ದೀನಿ. ಅದಾದಮೇಲೆ ಇವಾಗ ಸಿ ಸೆಕ್ಷನ್ದು ಮತ್ತು ಈ ಬೆಡ್ ಚಾರ್ಜ್ ಫುಲ್ ಪ್ಯಾಕೇಜ್ ಇದೆ. ಅದಾದಮೇಲೆ ಇನ್ನೂ ಸ್ವಲ್ಪ ನೆನ್ನೆ ಅದಾದಮೇಲೆ ಇನ್ನೂ ಸ್ವಲ್ಪ ನೆನ್ನೆ ಮೆಡಿಸಿನ್ಸ್ ಅದು ಇದೆಲ್ಲ ಬರೆದಿದ್ದಾರೆ. ಆಲ್ಮೋಸ್ಟ್ ಒಂದು ಫೋರ್ಟಿ ಫೈವ್ ಒಂದು ಫಿಫ್ಟಿ ಫೈವ್ ತನಕ ಆಗ್ಬೋದಂತೆ ಗೈಸ್. ಆಲ್ಮೋಸ್ಟ್ ನೋ ಅದೇ ಆಲ್ಮೋ ಇವತ್ತು ಬಿಲ್ಲು ಬರುತ್ತೆ ಕೈಗೆ. ಸೊ ಬಿಲ್ ಬಂದಾಗ ಗೊತ್ತಾಗುತ್ತೆ ಎಷ್ಟಾಗುತ್ತೆ ಅನ್ನೋದೊಂದು ನಮಗೆ ಅಂದಾಜು ಸಿಗುತ್ತೆ. ಆವಾಗ ನನ್ನ ಹತ್ರ ಎಷ್ಟು ಅಮೌಂಟ್ ಇದೆ, ಎಲ್ಲ ಸೇವಿಂಗ್ಸ್ ಮಾಡಿದ್ದು, ಬಟ್ ಅದೇನೇ ಅಂದರೆ ಏನಕ್ಕೂ ಸಾಲ್ತಿಲ್ಲ. ಏನು ಮಾಡಬೇಕಂತ ಗೊತ್ತಾಯ್ತಾ ಇಲ್ಲ. ನಮ್ಮದು ಆ್ಯಕ್ಚುಲಿ ಹೇಳಿದ್ನಲ್ಲ ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೀನಿ. ಸೊ ನಮ್ಮದು ಪ್ರೈವೇಟಲ್ಲಿ ಡೆಲಿವರಿ ಮಾಡಿಸುವಂಥ ಪ್ಲ್ಯಾನೇ ಇರಲಿಲ್ಲ. ಸೊ ಹಾಗಾಗಿ ನಾವು ಪ್ರೈವೇಟಲ್ಲಿ ಡೆಲಿವರಿ ಮಾಡಿಸೇ ಮಾಡಿಸ್ತೀವಿ, ಅದು ನಮ್ಮ ನಂಜನಗೂಡಲ್ಲೇ ಮಾಡಿಸ್ತೀವಿ ಅಂತ ಅನ್ನೋ ಅನ್ನೋ ಆಗಿದ್ದಿದ್ರೆ ಸೊ ನಾನು ನನ್ನ ಎಲೆಕ್ಟ್ರಿಕಲ್ ವೆಹಿಕಲ್ ತಗೋತಾನೆ ಇಲ್ಲ. ಎಲೆಕ್ಟ್ರಿಕಲ್ ವೆಹಿಕಲ್ ತೊಗೊಂಡಿದ್ದ ರೀಸನ್ ಏನಪ್ಪ ಅಂತಂದರೆ, ಇವಳು ಮೈಸೂರಲ್ಲಿ ಇರ್ತಾಳೆ, ಹೋಗೋ ಬರೋದಕ್ಕೆ ನನಗೆ ಪೆಟ್ರೋಲ್ ಸೇವ್ ಆಗೋ ಒಂದು ರೀಸನ್ಗೋಸ್ಕರ ನಾನು ಆ ಎಲೆಕ್ಟ್ರಿಕಲ್ ವೆಹಿಕಲ್ ತೊಗೊಂಡಿದ್ದು ಹೊತ್ತು. ಬಟ್ ಬೇರೆ ಯಾವ ರೀಸನ್ಗೂ ನಾನು ತೊಗೊಂಡೇ ಇಲ್ಲ ಆ ಎಲೆಕ್ಟ್ರಿಕಲ್ ವೆಹಿಕಲು. ಅದನ್ನು ಮೂವತ್ತು ಸಾವಿರ ಇದ್ದಿದ್ದಿದ್ರೆ ನಮಗೆ ಎಷ್ಟೋ ಏನೋ ಎಲ್ಪ್ ಆಗ್ತಾಯಿತ್ತು. ಬಟ್ ಆದರೆ ಇವತ್ತು ಇಂಥ ಸಿಚುವೇಶನಲ್ಲಿ ಇದ್ದೀವಿ ಅಂತಂದರೆ ಯಾರ ಹತ್ರನೂ ಕೇಳುವಂಥ ಸಿಚುವೇಶನಲ್ಲೂ ಇಲ್ಲ, ಅವ್ರುಗಳು ಯಾರು ಕೊಡುವಂಥ ಸಿಚುವೇಶನ್ಗಳಲ್ಲೂ ಇಲ್ಲ. ಸೊ ಹಾಗೆ ಇದ್ದರೂ ಕೊಡುವಂಥ ಸಿಚುವೇಶನ್ಗಳಲ್ಲೂ ಇಲ್ಲ ಅವರು. ಹಾಗಾಗಿ ಯಾರ ಹತ್ರನೂ ಕೇಳೋ ಮನಸ್ಸು ಇಲ್ಲ ನಮಗೆ. ನೋಡೋಣ, ಫಸ್ಟ್ ಕೈಗೆ ಬಿಲ್ ಬರಲಿ ಎಷ್ಟಾಗುತ್ತೆ ಅಂತ. ನನ್ನ ಹತ್ರನೂ ಕೆಲವೊಂದು ಸೇವಿಂಗ್ಸ್ ಇತ್ತು, ಒಂದೆರಡು ನೋಡೋಣ ಯಾವುದು ಜ್ಯುವೆಲ್ರಿ ನನ್ನ ಹತ್ರ ಒಂದೇನೋ ಏನೋ ಇದೆ. ಸೊ ಅದನ್ನಾದರೂ ಮಾರೋಕ್ಕೆ ಏನಾದರೂ ಏನಾದರೂ ಒಂದು ಮಾಡಲೇಬೇಕು ಇವಾಗ. ಸೊ ಏನೂ ಮಾಡೋಕ್ಕಾಗಲ್ಲ. ಫಸ್ಟು ನಾವು ನಮ್ಮ ಮನೆಗೆ ಹೋಗಿ ನಮ್ಮ ಮಗನ ಜೊತೆ ಆಟ ಆಡಬೇಕು. ಹಾಸ್ಪಿಟಲಿಂದ ಹೋಗ್ಬಿಟ್ಟು ಏನು ಮಾಡಬೇಕಂತ ಗೊತ್ತಾಯ್ತಿಲ್ಲ ಗಾಯ್ಸ್, ಗೊತ್ತಾಯ್ತಲ್ಲ. ತಲೆ ಕೆಟ್ಟು. ನಿನ್ನೆ ನೈಟು ಜಸ್ಟ್ ರಫಾಗಿ ಎಷ್ಟಾಗುತ್ತೆ ಅಂತ ಕೇಳಿ ಹೇಳಿ ಅಂತಂದಾಗ ನನಗೆ ಎಷ್ಟು ಹೇಳಿದ್ದಾರೆ, ಆಲ್ಮೋಸ್ಟ್ ಒಂದು ಅದೇ ಅಂದಾಜು ಹೇಳಿಲ್ಲ, ಅಂದಾಜು ಅಂದರೆ ಅಂದಾಜಲ್ಲಿ ಹೇಳಿದ್ದಾರೆ, ಬಟ್ ಎಕ್ಸಾಕ್ಟ್ಲಿ ಅವ್ರು ಹೇಳಿಲ್ಲ. ಒಂದು ಫೋರ್ಟಿ ಟು ಫೋರ್ಟಿ ತ್ರೀ ತನಕ ಆಗುತ್ತೆ ಅಂತ ಹೇಳಿದ್ದಾರೆ. ಅದಾದಮೇಲೆ ನಾನು ಮುಂಚೆ ಕಟ್ಟಿದ್ದಂಥ ಒಂದು ನೈನ್ ತೌಸಂಡ್ ತನಕ ಆಗಿದೆ. ಎಷ್ಟು ಅಂತ ಇನ್ನೂ ಗೊತ್ತಿಲ್ಲ ಗೈಸ್, ನೋಡಬೇಕು ನೋಡಬೇಕು ನೋಡಬೇಕು. ನಿನ್ನೆಯಿಂದ ನನಗೆ ಅದೇ ಯೋಚನೆ ಆಗಿಬಿಟ್ಟಿದೆ, ಏನಕ್ಕೆ ಅಂತಂದರೆ ಎಲ್ಲಿಂದ ಅರೇಂಜ್ ಮಾಡೋಣ ಅನ್ನೋಂಥದ್ದೊಂದು ಟೆನ್ಷನ್ ಆಗಿಬಿಟ್ಟಿದೆ ನಮಗೆ. ದೇವರಿದ್ದಾನೆ, ಒಂದಲ್ಲ ಒಂದು ದಾರಿ ತೋರಿಸಿ ತೋರಿಸ್ತಾನೆ. ಸೊ ನೋಡೋಣ ಏನಾಗುತ್ತೆ ಅಂತ, ವೆಯ್ಟ್ ಆ್ಯಂಡ್ ವಾಚ್ ಮಾಡಬೇಕು. ನನಗಂತೂ ನಿನ್ನೆ ನೈಟಿಂದ ನಿದ್ದೆನೇ ಇಲ್ಲ ಸರಿಯಾಗಿ. ಸೊ ಹೆಂಗೆ ಮಾಡೋಣ, ಏನು ಮಾಡೋಣ, ಯಾರು ಕೇಳೋಣ ಅಂತ ಕೇಳಿದ್ರು ಯಾರು ಕೊಡಲ್ಲ ಗೈಸ್ ಇವಾಗಿನ ಕಾಲದಲ್ಲಿ. ನಿಜ ಕಷ್ಟ ಅಂತ ಬಂದಾಗ ಕಣ್ಣ ಕಣ್ಮುಂದೆ ನೋಡ್ತಿರೋರೇ ಸುಮ್ಮನಿದ್ದಾರೆ, ಅಂಥದ್ರಲ್ಲಿ ಬೇರೆಯವ್ರು ಯಾರು ಕೊಡ್ತಾರೆ ಹೇಳಿ? ಏನೂ ಮಾಡೋಕ್ಕಾಗಲ್ಲ, ಎಲ್ಲ ನಮ್ಮ ಟೈಮ್ ಅಷ್ಟೇ. ಈಗ ಇವಾಗ ನಮ್ಮ ಟೈಮ್ ಬಂದು ಅದೇ ಹೇಳಿದ್ನಲ್ಲ, ಗ್ರಾಫ್ಟ್ ತುಂಬ ಮತ್ತೆ ಒಂದು ಲೆವೆಲ್ ತನಕ ಹೋಗಿತ್ತು, ಮತ್ತೆ ಗ್ರಾಫ್ಟ್ ಕೆಳಗೆ ಬಿದ್ದಿದೆ. ಪರವಾಗಿಲ್ಲ, ನಾವು ಮನೆಗೆ ಒಂದೊಳ್ಳೆ ಪಾಪು ಬಂದಿದೆ, ಅದರಿಂದನಾದರೂ ನಮಗೆ ಎಲ್ಲ ಒಳ್ಳೇದಾಗಲಿ, ಮತ್ತು ಎಲ್ಲ ಲಕ್ಸ್ಗಳು ಮತ್ತೆ ವಾಪಸ್ ಸಿಗಲಿ ನಮಗೆ ಅಂತ ಕೇಳ್ಕೊತೀವಿ ಅಷ್ಟೇ, ಆ ದೇವ್ರ ಹತ್ರ ಕೇಳ್ಕೊಳ್ಳೋದಷ್ಟೇ. ಪಾಪು ಈಗ ಹಾಲು ಕುಡಿತಿದೆ ಗೈಸ್. ಅಂದರೆ ಡಿಸ್ಚಾರ್ಜ್ ಆದಮೇಲೆ ಮನೆಗೆ ಹೋಗಿ ಇನ್ನು ಮುಂದೆ ವ್ಲಾಗ್ಸ್ ಅಂತೂ ಬರ್ತಾನೆ ಇರುತ್ತೆ ಅಂತ ಅಂದ್ಕೊಳ್ರಿ. ಅಂದರೆ ಫೇಸ್ ರಿವೀಲ್ ಮಾಡೋಕ್ಕೆ ಹೋಗಲ್ಲ, ಏನಕ್ಕೆ ಅಂತಂದರೆ ಒಂದು ತ್ರೀ ಟು ಫೋರ್ ಮಂತ್ಸ್ ತನಕ ಫೇಸ್ ರಿವೀಲ್ ಮಾಡುತ್ತೋ ಅಷ್ಟು ನನಗೇನು ಒಳ್ಳೇದಂತ ಅನಿಸಲ್ಲ. ಸೊ ಆಮೇಲೆ ನಮ್ಮ ಪಾ ನಮಗೆ ಪಾಪು ಆಗಿರೋದು ಗಂಡ ಹೆಣ್ಣ ಅನ್ನೋದು ನಾನು ಇನ್ನು ನಾನು ಸೊ ಏನಂದರೆ ರಿವೀಲ್ ಮಾಡಿಲ್ಲ. ಸೊ ಅದನ್ನು ಮಾಡ್ತೀನಿ, ಒಂದು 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 ತ್ರೀ ಮಂತ್ಸ್ ತನಕ ಕಳೀಲಿ, ಆದಮೇಲೆ ನಾವು ಅದನ್ನು ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಆರಾಮಾಗಿ ಪಾಪು ಮತ್ತು ನನ್ನ ವೈಫ್ ಏನೂ ತೊಂದರೆ ಇಲ್ಲದೆ ಆರಾಮಾಗಿ ಸೇಫ್ ಆಗಿದ್ದಾರೆ. ಇವಾಗ ನೆನ್ಸ್ಕೋತು ಅಂತಂದರೆ ಇವಾಗ ನಾವು ಪ್ರೆಸೆಂಟ್ಲಿ ಇವಾಗ ಇರೋ ಸಿಚುವೇಶನ್ಗೂ ಮತ್ತು ನಾವು ಮುಂಚೆ ಅಂದರೆ ಇಲ್ಲಿಗೆ ಬರೋಕ್ಕೂ ಮುಂಚೆ ಆಗಿದಂಥ ಸಿಚುವೇಶನ್ ನೆನ್ಸ್ಕೊಳ್ಳೋಕ್ಕೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನಮಗೆ ಭಯ ಆಗುತ್ತೆ. ಏನಕ್ಕೆ ಅಂದರೆ ಬೇರೆ ಎಲ್ಲಾದರೂ ಕರ್ಕೊಂಡು ಹೋಗಿದ್ದಿದ್ರೆ ಯಾರಿಗಾದರೂ ಏನಾದರೂ ಒಂದು ಗತಿ ಮಾಡಿಬಿಟ್ಟಿರೋರು. ಸೊ ಹಾಗಾಗಿ ನಮಗೆ ಆ ಭಯ ಇತ್ತು. ನಮ್ಗೆ ಏನು ಬೇಡ, ನಮ್ಗೆ ಇರೋದನ್ನೇ ನಾವು ಎಲ್ಲಿ ತೋರಿಸ್ತಿದ್ವೋ ಅಲ್ಲೇ ಹೋಗೋಣ. ಅವ್ರಿಗೆ ನಮ್ಮ ಸ್ಟಾರ್ಟಿಂಗಿಂದ ಲೈಕ್ ಇಲ್ಲಿ ತನಕ ಏನೇನು ಪ್ರೊಸೆಸಿಂಗ್ ಇದೆ ಎಲ್ಲ ಗೊತ್ತಿದೆ. ಸೊ ಹಾಗಾಗಿ ನಾವು ಮತ್ತೆ ಇಲ್ಲೇ ಬಂದು ಡೆಲಿವರಿ ಗಿಲ್ವರಿ ಎಲ್ಲ ಕಂಪ್ಲೀಟ್ಲಿ ಏನು ತೊಂದರೆ ಇಲ್ಲ. ನಮಗೆ ಹೆಂಗೆ ಅನಿಸ್ತು ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿಗೆ ಬಂದು ಅಡ್ಮಿಟ್ ಮಾಡಿದ ಮೇಲೆ ನಮ್ಗೆ ಟೆನ್ಷನೇ ಆಗಲಿಲ್ಲ. ಟೆನ್ಷನಲ್ಲಿ ಒಂದು ಪಾಯಿಂಟ್ ಯೋಚನೆ ಕೂಡ ಆಗಿಲ್ಲ, ಪಾಪುಗೇನಾದರೂ ಆಗೋಗುತ್ತಾ, ಇವಳಿಗೇನಾದರೂ ಆಗೋಗುತ್ತಾ ಅನ್ನೋಂಥ ಒಂದು ಚೂರು ಯೋಚನೆ ಇರಲಿಲ್ಲ ನಮಗೆ. ಅಷ್ಟು ನಮಗೆ ಇದು ಒಂಥರ ಸೇಫ್ ಸೇಫ್ ಅನಿಸ್ಬಿಡ್ತು ಗೈಸ್. ನಿಜವಾಗ್ಲೂ ಹೇಳ್ತೀನಿ, ಅಷ್ಟು ನಮಗೆ ಸೇಫ್ ಅನಿಸ್ಬಿಡ್ತು ಈ ಹಾಸ್ಪಿಟಲು. ಸೊ ಹಾಗಾಗಿ ನನಗೆ ಖುಷಿ ಆಯಿತು, ಅದ್ರ ಬಗ್ಗೆ ಏನೂ ಯೋಚನೆ ಇರಲಿಲ್ಲ. ಓಕೆನಾ? ಇವಾಗ ಯೋಚನೆ ಬಂದಿರೋದು ಇಲ್ಲಿಂದ ಹೊರಗಡೆ ಹೋಗ್ಬೇಕಾದ್ರೆ ಅಮೌಂಟ್ನ ಸೇವ್ ಹೆಂಗೆ ಮಾ ಹೆಂಗೆ ಅರೇಂಜ್ ಮಾಡ್ತೀನಿ ಅನ್ನೋದು ಯೋಚನೆ ಬಂದಿದೆ ನನಗೆ ಇವಾಗ. ನೋಡೋಣ ಗೈಸ್, ನೋಡೋಣ ನೋಡೋಣ ಏನಾಗುತ್ತೆ ಎತ್ತಾಗುತ್ತೆ ಅಂತ. ಬಿಲ್ಲೆಲ್ಲ ಬಂದಾದ್ಮೇಲೆ ನಾನು ನಿಮಗೆ ಸಿಗ್ತೀನಿ ಗೈಸ್. ಇವಾಗ ಅವಳಿಗೆ ತಿಂಡಿ, ಒಂದು ತಿಂಡಿ ಮಾಡ್ತೀನಿ ಲೇಟಾ ತಿಂತೀಯಾ? ಎಸ್, ಇವಾಗ ಏಳುವರೆ ಆಗಿದೆ. ನಂದು ಎಂಟು ಎಂಟು ಕಾಲಷ್ಟೊತ್ತಿಗೆ ತಿಂಡಿ ರೆಡಿ ಮಾಡಿಸ್ಕೊಂಡು ನಾನು ನಿಮಗೆ ಸಿಗ್ತೀನಿ ಗೈಸ್.